ಈಗ ನೋಡ್ರಿ ನೀವೆಲ್ಲ ಈಗ ಚಂದ್ರಬಾಬು ನಾಯ್ಡು ಅವ್ರು ಸ್ಟೇಟ್ಮೆಂಟ್ ಕೊಟ್ಟ ನಂತರ ರೀ ಇಡೀ ದೇಶ ತುಂಬ ದೊಡ್ಡ ಇಶ್ಯೂ ಆಯ್ತು ತುಪ್ಪದ. ಅಂದರೆ ನಿಮಗೆ ಒಂದು ಸ್ವಲ್ಪ ಮೀಡಿಯಾಗೆ ಬ್ರೀಫ್ ಮಾಡಿಬಿಡ್ತೀನಿ ನಾನು. ಈಗ ನಾಲ್ಕು ಚೇರ್ಮನ್ ಇದ್ದಾಗ ಸುಮಾರು ನಾಲ್ಕು ವರ್ಷದಿಂದ ನಂದಿನಿ ತುಪ್ಪ ನಾವು ಸಪ್ಲೈ ಮಾಡ್ತಿದ್ವು ರೀ. ಯಾಕೆ ಸಪ್ಲೈ ಮಾಡ್ತಿದ್ವು ಅಂದ್ರೆ ಅಂದ್ರೆ ಒಂದು ಅತಿ ಪ ದೊಡ್ಡ ದೇವಸ್ಥಾನ ನಮ್ಮ ದೇಶದಲ್ಲಿ ಐತಿ, ನಂದಿನಿ ತುಪ್ಪ ಅಲ್ಲಿ ಹೋತಂದ್ರೆ ನಮ್ಮ ಕೆ ಎಮ್ ಎಫ್ಗೂ ಒಂದು ಹೆಮ್ಮೆ ಅಂತೇಳಿ ಈ ವಿಷಯದಿಂದ ಸಪ್ಲೈ ಮಾಡ್ತಿದ್ರು. ಅವರು ನಾಲ್ಕು ವರ್ಷದಿಂದ ಟೆಂಡ್ರ್ ಸಿಸ್ಟಮ್ ಮಾಡಿದ್ರು. ಅವರು ಟೆಂಡ್ರ್ ಮಾಡಿ ಟೆಂಡ್ರ್ ನಾವು ಹಾಕಿದ್ವು. ನಮ್ದು ಎಲ್ ಒನ್ ಆತ್ರಿ, ಎಲ್ ಎಲ್ ಟು ಆತು ನಮ್ಮದು. ಎಲ್ ಒನ್ ಬೇರೆ ಬ ಯಾರೋ ಪ್ರೈವೇಟ್ಗೆ ಆದ ಅವ್ರು ಕೊಟ್ರೆ. ಅವಾಗ ಟಿ ಡಿ ಡಿ ಚೇರ್ಮನ್ ಯಾರೋ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಇರ್ತದ್ರೆ, ಮೋಸ್ಟ್ಲಿ ಎಮ್ ಎಲ್ ಎ ಗೊತ್ತು. ಅವರು ನಮ್ಮ ನಿಮ್ದು ಕಡಿಮೆ ಬಂದೈತಿ, ಆ ರೇಟಿಗೆ ಮ್ಯಾಚ್ ಮಾಡಂದ್ರೆ ನಾವು ಆ ರೇಟಿಗೆ ಮ್ಯಾಚ್ ಮಾಡೋದು ಮಾಡೋದಿಲ್ಲ, ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಅಂತೇಳಿ ನಾವು ಅಂದಿಂದ ತುಪ್ಪ ಸಪ್ಲೈ ಮಾಡೋದು ಬಂದ್ ಮಾಡಿದ್ರು. ಅದ್ರ ನಂತರ ಮತ್ತೆ ಏನಾದ್ರು ಡೆವಲಪ್ಮೆಂಟ್ ಗೊತ್ತಿಲ್ಲ. ನಮ್ದು ಇರೋದಾಗ ಎಲ್ಲರೂ ಹೇಳ್ತಿದ್ರು ಅಲ್ಲೆಲ್ಲ ಅಂದರೆ ಪ್ರಸಾದ ಸ್ಮೆಲ್ ಬರ್ತಿತ್ತು, ಚಲೋ ಇತ್ತು. ಆಮೇಲೆ ಅವ್ರು ಪ್ರೈವೇಟ್ ಕಡೆ ತೊಗೊಂಡ ನಂತರ ಅದೇನು ಈ ಕಾ ಈಗ ಅಲಿಗೇಷನ್ ಮಾಡತ್ತಾರಲ್ಲ, ಎಷ್ಟು ಕರೆ ಆಯಿತು ಎಷ್ಟು ಗೊತ್ತಿಲ್ಲ, ಅದೇನಾರು ಎನ್ಕ್ವೈರಿ ಆದ್ರೆ ಗೊತ್ತಾಗ್ತೈತೆ ರೀ. ಈಗಂದ್ರೆ ಮತ್ತೀಗ ಅವ್ರು ಅಲಿಗೇಷನ್ ಮಾಡಿದ ಚಂದ್ರಬಾಬು ನಾಯ್ಡುಗೂ ಒಂದು ನಮ್ಮ ಕೆ ಎಮ್ ಎಫ್ಗೆ ಲಾಭ ಆಗಿದ್ದಾರೆ. ಇಡೀ ನಂದಿನಿ ತುಪ್ಪದ ಡಿಮಾಂಡ್ ಕರ್ನಾಟಕ ತುಂಬ ಇಡೀ ದೇಶ ತುಂಬ ನಡೆದೈತಿ. ಅದಕ್ಕೆ ನಮ್ಮ ನಂದಿನಿ ತುಪ್ಪದ ಕ್ವಾಲಿಟಿ ಒಳಗೆ ಯಾವತ್ತೂ ಕಾಂಪ್ರಮೈಸ್ ಇಲ್ಲ, ಇವತ್ತಿಲ್ಲ, ಮುಂದುವರಿದಲ್ಲ. ನೋಡ್ರಿ, ನಾವು ಅದಕ್ಕೆ ಏನು ಮಾಡೋದು, ಒಂದು ಮೆಗಾ ಡೈರಿ ಆತಂದ್ರೆ ಎಲ್ಲ ಪ್ರಾಡಕ್ಟ್ ನಾವು ಇಲ್ಲೇ ಕೆಲವೊಂದು ನಾವು ಬೆಂಗಳೂರಿಂದ ತರಿಸ್ಕೋತೇವ್ರಿ. ಅದಕ್ಕೆಲ್ಲ ಮೈಸೂರು ಪಾಕ, ಕುಂದ ಇದನ್ನೆಲ್ಲ ಮ್ಯಾಕ್ಸಿಮಮ್ ಇಲ್ಲೇ ಮಾಡಿದಂದ್ರೆ ಎಷ್ಟು ಡಿಮಾಂಡ್ ಇರ್ತೈತಿಲ್ಲ ಅಷ್ಟು ಫುಲ್ಫಿಲ್ ಮಾಡೋಕೆ ಈಸಿ ಆಗ್ತೈತೆ ರೀ. ಮುಂದಿನ ದಿನಮಾನ ಗ್ರಾಹಕರಿಗೆ ಅದು ಒಟ್ಟು ಸಮಸ್ಯೆ ಆಗಂಗೆ ಪ್ಲ್ಯಾನ್ ಮಾಡ್ಕೋತಾನೆ ರೀ.
ಸರಿ, ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಭಾಳ ವೀಕ್ ಐತ್ರಿ. ಮಾರ್ಕೆಟಿಂಗ್ ಮಳಿಗೆಗಳು ಆಗಬೇಕು, ಸ್ಟಾಲ್ ಆಗಬೇಕು. ಈ ಪಕ್ಕದ ಗೋವಾ, ಮಹಾರಾಷ್ಟ್ರ ಅಲ್ಲಿ ಡೈರಿ ಅವ್ರು ಬಂದು ಇಲ್ಲೇ ಮಾರ್ಕೆಟಿಂಗ್ ಮಾಡ್ತಾರೆ.
ಮಾಡ್ತಾರೆ. ಈಗ ನಾ ಏನು ಇಡೀ ಜಿಲ್ಲಾ ತುಂಬ ರೀ ನಮ್ಮ ಪಾರ್ಲರು ದೊಡ್ಡ ಸಣ್ಣ ಕೂಡಿ ಎಂಟುನೂರ ಮೂವತ್ತೆಂಟರ ಮ್ಯಾಗ ಸ ಅದಾವ್ರಿ. ಅವ್ರು ಇನ್ನೂ ಅದು ಹೈಟೆಕ್ ಆಗ್ಬೇಕು, ಅದು ಜನಕ್ಕೆ ಅಟ್ರಾಕ್ಷನ್ ಆಗ್ಬೇಕು. ಆ ಥರ ನಾವು ಬೆಳಗಾವ್ದಾಗ ಪ್ರಾರಂಭ ಮಾಡ್ಬೇಕು ಶುರು ಮಾಡಿದ್ರಿ. ನಾ ಏನಿಲ್ಲ, ಈಗ ಜನರಲ್ ಬಾಡಿಗೆ ಒಂದು ಮುಂದಿನ ಜನರಲ್ ಬಾಡಿಗೆ ಒಂದು ವರ್ಷಕ್ಕೆ ಹಾಲು ಇಂಪ್ರೂವ್ ಆಗಿರ್ಬೇಕು, ಮಾರ್ಕೆಟ್ ಎಲ್ಲನೂ ಒಂದು ಕಾರ್ಯರೂಪ ಮಾಡಿ ಮಾಡ್ತೀವಿ ಅದನ್ನು ರೀ.
ಸರ್, ಈಗ ತುಪ್ಪಗಳ ಏನು ಕಲು ಕಲುಷಿತ ಅದಾವ ಸರ್, ಅದನ್ನ ಪರಿ ಪರಿಶೀಲನೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರ ಹೇಳಿದೆ. ಕೆ ಎಂ ಎಫ್ ಇಂದ ಮಾಡ್ತಾರೆ sir?
ಹೌದು, ಒಳ್ಳೇದು.
K M F K M ಎಫ್ನಿಂದ.
yeah K M F ಇಲ್ಲ, ಅದು ಆ್ಯಕ್ಚುಲಿ ಈ ಹಾಲನ್ನೆಲ್ಲ ಮಾಡೋದು ನಮ್ಮ ಮುನ್ಸಿಪಾಲ್ಟಿಯಾಗ ಏನು ಇನ್ಸ್ಪೆಕ್ಟರ್ ಇರ್ತಾರೆ ಹೆಲ್ತ್ ರೀ, ಅವ್ರು ಮಾಡ್ಬೇಕು.
ಹ್ಞೂ.
ಅವ್ರು ಯಾರು ಸರಿಯಾಗಿ ಮಾಡೋದಿಲ್ಲ. ಅದಕ್ಕೆ ನಾನು ಕೆ ಎಮ್ ಎಫ್ಗೆ ರಿಕ್ವೆಸ್ಟ್ ಮಾಡಿ ಟೀಮ್ ತಯಾರು ಮಾಡಿರಿ, ಇಡೀ ಕನ್ನಡ ಸ್ಕ್ವಾಡ್ ಥರ ನೀವನ್ನ ಅದನ್ನೆಲ್ಲ ಚೆಕ್ ಮಾಡತ್ತೀವಿ ನಾವು ವಿನಂತಿ ಮಾಡ್ಕೋತೇನೆ ರೀ.